ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯುಗಾದಿ ಹಬ್ಬದ ದಿನದಿಂದ ಈ ಕೆಲವೊಂದು ರಾಶಿಯವರಿಗೆ ಉತ್ತಮ ದಿನಗಳು, ಅಮೋಘ ದಿನಗಳೇ ಆರಂಭವಾಗ್ತಾ ಇದೆ. ಇವರು ಮುಟ್ಟಿದ್ದೆಲ್ಲ ಚಿನ್ನ, ಅದೃಷ್ಟವೋ ಅದೃಷ್ಟ. ಇವರಿಗೆ ಸಾಕ್ಷಾತ್ ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದ, ನೇರ ದೃಷ್ಟಿ ಸಿಗ್ತಾ ಇದೆ. ಆದ್ದರಿಂದ ಮುಂದಿನ 3 ತಿಂಗಳವರೆಗೂ ಈ ಕೆಲವೊಂದು ರಾಶಿಯವರಿಗೆ ಶುಭ ದಿನಗಳು ಆರಂಭವಾಗ್ತಾ ಇದೆ. ಇವರು ಯತ್ನಿಸಿದ ಕಾರ್ಯಗಳೆಲ್ಲ ಯಶಸ್ವಿಯಾಗುವ ಸಾಧ್ಯತೆ ಇದೆ. ದೇವಾಲಯಕ್ಕೆ ಭೇಟಿ ನೀಡಬಹುದು. ಆಸ್ತಿ ಸಂಬಂಧಿತ ತೊಂದರೆಗಳು ಪರಿಹಾರವಾಗಬಹುದು. ಕಲೆ, ಸಂಸ್ಕೃತಿ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚಾಗಬಹುದು. ಹೊಸ ಉಡುಪುಗಳು ಅಥವಾ ಆಭರಣಗಳನ್ನು ಖರೀದಿಸುವ ಅವಕಾಶ ಇವರಿಗೆ ಒಲಿದು ಬರಲಿದೆ. ನಿಮ್ಮ ಮಕ್ಕಳಿಂದ ನಿಮಗೆ ಸಂತೋಷ ಹೆಚ್ಚಾಗತ್ತೆ. ಉದ್ಯೋಗದಲ್ಲಿ ಉತ್ತಮ ಸ್ಥಾನ ಬದಲಾವಣೆಯ ಸಾಧ್ಯತೆಯೂ ಇದೆ. ವ್ಯವಹಾರದಲ್ಲಿ ನೀವು ಹೆಚ್ಚು ಶ್ರಮವಹಿಸಿದಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ಸಾಲ ಪಡೆಯಲು ಮಾಡಿದ ಯತ್ನವು ನಿಮಗೆ ಯಶಸ್ಸನ್ನು ತಂದುಕೊಡಬಹುದು. ಆದರೆ ಅದನ್ನು ತೀರಿಸಲು ಕೂಡ ಬೇಗ ನಿಮಗೆ ಸಮಯ ಹಾಗೂ ಹಣ ಒದಗಿ ಬರುತ್ತೆ. ಕುಟುಂಬದ ಸದಸ್ಯರು ಆರೋಗ್ಯ ಸಮಸ್ಯೆಯಿಂದ ಮುಕ್ತರಾಗ್ತಾರೆ. ಹಳೆಯ ಸ್ನೇಹಿತರಿಂದ ಸಹಾಯವೂ ದೊರಕಬಹುದು. ಇನ್ನು ತಾಳ್ಮೆಯಿಂದ ನೀವು ಇರಬೇಕಾದ ಸಮಯ ಕೂಡ ಇದಾಗಿರುತ್ತೆ. ಯಾರಿಂದಲೂ ಏನನ್ನು ನಿರೀಕ್ಷಿಸಬೇಡಿ ಮತ್ತು ಅಪರಿಚಿತರಿಂದ ಅಂತರವನ್ನು ಕಾಯ್ದುಕೊಳ್ಳುವುದು ನಿಮಗೆ ಒಳಿತು. ಹಳೆಯ ಸ್ನೇಹಿತರಿಂದ ಸಹಾಯ ಸಿಗುವ ಸಾಧ್ಯತೆ ಇದ್ದು, ಅವರಿಂದ ಹಣ ಪಡೆದ ನಂತರ ನೀವು ಶ್ರೀಮಂತರಾಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ಯುಗಾದಿ ಅಮಾವಾಸ್ಯೆಯಿಂದ ನಿಮ್ಮ ಜೀವನವೇ ಬದಲಾಗಲಿದೆ. ಮುಟ್ಟಿದ್ದೆಲ್ಲ ಚಿನ್ನವಾಗಲಿದ್ದು ಅದೃಷ್ಟ ನಿಮ್ಮ ಮನೆಯ ಬಾಗಿಲಿಗೆ ಬರಲಿದೆ. ನೀವು ಯಾವ ಕೆಲಸಕ್ಕೆ ಕೈ ಹಾಕಿದರೂ ಅದರಲ್ಲಿ ಯಶಸ್ಸನ್ನೇ ಕಾಣುವಿರಿ. ಉತ್ತಮ ಲಾಭದೊಂದಿಗೆ ಒಳ್ಳೆಯ ಫಲಿತಾಂಶಗಳೇ ನಿಮ್ಮ ಮುಂದೆ ಇರಲಿದೆ. ಇನ್ನು ಎಜುಕೇಷನ್ಗೆ ಫಾರಿನ್ಗೆ ಹೋಗಬೇಕು ಅಂದುಕೊಂಡವರಿಗೂ ಇದು ಉತ್ತಮ ಸಮಯ. ಆಹ್ವಾನ ಬರೋದ್ರ ಜೊತೆಗೆ ಹಣವು ಒದಗಿ ಬರಲಿದೆ. ಇದರಿಂದ ನೀವು ಹೈಯರ್ ಎಜುಕೇಷನ್ಗಾಗಿ ವಿದೇಶಿ ಟ್ರಿಪ್ ಕೂಡ ಹೋಗಬಹುದು. ನೀವು ಅಂದುಕೊಂಡಂತಹ ಜೀವನವನ್ನೇ ನೀವು ನಡೆಸೋದಕ್ಕೆ ಈ ಯುಗಾದಿಯ ನಂತರ ನಿಮಗೆ ಅವಕಾಶಗಳು ಒದಗಿ ಬರುತ್ತದೆ. ಹಾಗಾದರೆ ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆಯುತ್ತಿರುವ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋಣ. ಮೊದಲನೆಯದಾಗಿ ಧನುರಾಶಿ, ಎರಡನೆಯದಾಗಿ ಕುಂಭರಾಶಿ, ಮೂರನೆಯದಾಗಿ ಕನ್ಯಾ ರಾಶಿ, ನಾಲ್ಕನೆಯದಾಗಿ ಕಟಕ ರಾಶಿ ಹಾಗೂ ಐದನೆಯದಾಗಿ ಮಿಥುನ ರಾಶಿ. ಈ ಎಲ್ಲ ರಾಶಿಯವರ ಅದೃಷ್ಟವೇ ಬದಲಾಗಲಿದ್ದು, ಯುಗಾದಿಯ ನಂತರದ ದಿನಗಳಲ್ಲಿ ಅದೃಷ್ಟ ನಿಮ್ಮ ಮನೆ ಬಾಗಿಲಿಗೆ ಬರಲಿದೆ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಶ್ರೀ ಚಾಮುಂಡೇಶ್ವರಿ ದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ ದೇವಿಯ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು.